ಇಲ್ಲಿ ಗುರುಪಾದೇಶ ದಟ್ಟ ಕಾನನದಲ್ಲಿ ಕುಳಿತುಕೊಂಡನ ದೇಸಾಯಿ ಕಲ್ಲೂರೊಳಗೆ ಕುತ್ಕೊಂಡಿರುವಂಥ ಸಂದರ್ಭದಲ್ಲಿ ಆಹಾರ ಇಲ್ಲ, ನೀರು ಇಲ್ಲ, ಮಳೆ ಬರ್ತದೆ, ತಣ್ಣನೆಯ ಗಾಳಿ ಬೀಸ್ತಾ ಇದೆ, ಸಿಡಿಲು ಬೀಳ್ತಾ ಇದ್ದಾವೆ. ಅದಕ್ಕೆಲ್ಲ ಕುಗ್ಗದೆ ಹಿಗ್ಗದೆ ಜಗ್ಗದೆ ಯಾರೂ ಇಲ್ಲ. ಆ ಅರಣ್ಯದೊಳಗೆ ಒಬ್ಬನೇ ಕುತ್ಕೊಂಡಾನ, ಒಬ್ಬನೇ ಕುಂತಾನ. ಹೊತ್ತು ಗೊತ್ತು ಏನೂ ಗೊತ್ತಿಲ್ಲ. ಪಕ್ಕದಾಗ ದಂಡ ಕಮಂಡಲವನ್ನಿಟ್ಟಾನ, ಅಲ್ಲೇ ತಲ್ಲೀನನಾಗಿ ಕುಂತು ಬಿಟ್ಟಾನ, ತಲ್ಲೀನನಾಗಿ ಕುಂತಾನ. ಎಷ್ಟು ದಿನ ಕುಂತ ಕಟ್ಟಿ ಮೇಲೆ ಹಂಗ ಅಂತ ಕೇಳಿದ್ರೆ 15 ದಿನ ಎಲ್ಲಿ ಕುಂತಿದ್ನಲ್ಲ ಅಲ್ಲೇ ಕುಂತಿದ್ನಂತ. ಒಳಗೆ ಹೋದ ಒಳಗೆ ಆ ಕಟ್ಟಿ ಮ್ಯಾಗ ಕುತ್ಕೊಂಡಿದ್ದ. ಬಾಹ್ಯ ಪ್ರಜ್ಞೆಯನ್ನು ಮರೆತು ಬಿಟ್ಟಿದ್ದ. ಬಾಹ್ಯ ಪ್ರಜ್ಞೆಯನ್ನು ಮರೆತು ಸುಮಾರು 15 ದಿವಸದ ನಂತರ ನೋಡ್ತಾನೆ, ಪಕ್ಕದಲ್ಲಿ ದಂಡ ಇದೆ, ಕಮಂಡಲ ಇದೆ, ಗುರು ಕೊಟ್ಟ ಚರಿಗೆ ಇದೆ, ಮುಂದೆ ತಾನು ಧರಿಸಿ ಬಿಟ್ಟಂಥ ಆವಿಗೆಳದವು. ಅಲ್ಲೆಲ್ಲ ಏನು ಬೆಳೆದಿದೆ ಅಂತ ಕೇಳಿದ್ರೆ ಹುಲ್ಲು ಬೆಳೆದದ. 15 ದಿನ ಅಂದ್ರೆ ಹುಲ್ಲು ಬೆಳೆದದ. ಆ ಹುಲ್ಲಿನಾಗ ಪಾದುಕೆಗಳೆಲ್ಲ ಮುಚ್ಚಿ ಹೋಗ್ಯಾವು, ಮುಚ್ಚಿ ಹೋಗ್ಯಾವು. ನೋಡಿ ಆಶ್ಚರ್ಯ ಆಗ್ತತೆ ಅವನಿಗೆ. 15 ದಿನ ಆಯಿತು ನಾ ಕುಂತು ಪ್ರಜ್ಞೆನೇ ಇಲ್ಲ ಅಂತೇಳಿ ಪ್ರಜ್ಞಾವಸ್ಥೆಗೆ ಬರ್ತಾನೆ. ಎಷ್ಟೊತ್ತಾಗಿರ್ತತೆ ಕೇಳಿದ್ರೆ ಆ ಕಡೆ ಈ ಕಡೆ ನೋಡ್ತಾನೆ, ಟೈಮ್ ಗೊತ್ತಂಗಿಲ್ಲ, ಬೆಳ್ಳಿ ಚುಕ್ಕಿ ಮೂಡಿರ್ತದೆ. ಓಹೋ, ಬೆಳ್ಳಿ ಚುಕ್ಕಿ ಮೂಡ್ಯದೀಗ ಅಂತಾನ. ಅಂದು ನೆನಪಿಸ್ಕೊಂತಾನ, ಗುರುಪಾದ ನೀ ಜಗತ್ತು ನಿದ್ರಿ ಮಾಡೋ ಹೊತ್ನ್ಯಾಗ, ನಿದ್ದೆ ಮಾಡೋ ಹೊತ್ನ್ಯಾಗ ನೀ ಎಚ್ಚರಿರೋ ಗುರುಮ ಅಂತ ಹೇಳಿ ಕಳಿಸಿರ್ತಾನ. ಜಗತ್ತು ಮಕ್ಕೊಂಡಾಗ ನೀ ಎಚ್ಚರಿರು, ಜಗತ್ತು ಮಲ್ಕೊಂಡಾಗ ನೀ ಎಚ್ಚರಿದ್ದು ಏನು ಮಾಡಂತ ಕೇಳಿ ಸ್ನಾನ, ಲಿಂಗ ಪೂಜೆ ಇವನ್ನೆಲ್ಲಾನು ನೀನು ಮುಗಿಸ್ಕೊಂಬಿಡು. ರಾತ್ರಿ ಹಗಲ್ನ್ಯಾಗ ಶಿವಜಾನ ಶಿವ ತಪವನ್ನು ಮಾಡು, ನಿನ್ನ ತಪಸ್ಸು ಹಂಗ ಸಾಗ್ಲಿ ಅಂತ ಹೇಳ್ತಾನೆ. ಕಡ್ಕೋಳ್ ಮಡಿವಾಳಪ್ಪ ಹಂಗ ಮಾಡ್ತಿದ್ನಂತ. ಬೆಳ್ತಾನ್ಕ ಒಂದು ಗಿಡದಾಗ ಕುಂದಿರ್ತಿದ್ನಂತ ಮಡಿವಾಳಪ್ಪ. ಒಂದು ಇಂಥ ದೊಡ್ಡ ಗಿಡದಾಗ ಕುಂದಿರ್ದು, ದೊಡ್ಡ ಗಿಡದಾಗ ಕುತ್ಕೊಂಡು ನಿದ್ದೆ ಬಂದು ಜೋಲಿ ಹಾಕಿತ್ತಂತ. ತಪಸ್ಸು ಮಾಡ್ಕೊಂತ ಕುಂತ ಜೋಲಿ ಹೋಗಿಬಿಡ್ತಿತ್ತಂತೆ. ಹಿಂದೊಂದು ಹಗ್ಗ ಕಟ್ಕೊಂಡಿದ್ನಂತ, ಅದು ಹಿಂಗೆ ಜಗ್ ಹಿಡಿತತ್ತಂತ. ಜಗ್ ಹಿಡ್ದಾಗ ಓ ಜೋಲಿ ಹೊಡ್ಯಾಕತ್ತೀನಿ, ಮತ್ತೆ ಅದು ಕುಂದಿರ್ತಿದ್ನಂತ. ಮುಂದೇನು ಮಾಡ್ತಾನೆ ಮಡಿವಾಳಪ್ಪ, ಬಾವಿ ತೋಡ್ತಾನ ಒಂದು ದೊಡ್ಡದು ಬಾವಿ ತೋಡಿ ಆ ಬಾವಿ ದಂಡಿ ಮ್ಯಾಗ ಒಂದು ಗಿಡ ಇರ್ತತಿ, ಅದ್ರ ಮ್ಯಾಗ ಕುಂದಿರ್ತಾನೆ.
ದೊಡ್ಡ ಟೊಂಗ್ಯಾಗ ಕುಂತು ಜಪ ಮಾಡ್ತಿರ್ತಾನೆ, ಗೊತ್ತಿರ್ಲಾರ್ದಂಗೆ ನಿದ್ದೆ ಬರ್ತೈತಿ. ನಿದ್ದೆಯಿಂದ ಜೋಲಿ ಹೋಗಿ ಬಾವ್ಯಾಗ ದಬಕ್ಕಂತ ಬೀಳ್ತಾನೆ. ರಾತ್ರಿ ಎಷ್ಟು ಸಲ ಬೀಳ್ತಾನಲ್ಲ ಅಷ್ಟು ಸಲ ಬಿದ್ದು ಬಾವ್ಯಾಗ ಈಜಾಡಿ ಮ್ಯಾಲೆ ಎದ್ದು ಬಂದು ಮತ್ತೆ ಗಿಡ ಹೇರಿ ಮತ್ತೆ ಸೇವ್ರನ್ನ ಧ್ಯಾನ ಮಾಡ್ತಿದ್ದಂತ ಮಡಿವಾಳಪ್ಪ, ತಪಸ್ಸು ಮಾಡ್ತಿದ್ನಂತ. ಹಂಗೆ ಇಲ್ಲಿ ಗುರುಪಾದನಿಗೆ ಹೇಳಿದ್ರು ಅವ್ರ ಗುರುಗಳು, ಜಗತ್ ಮಕ್ಕೊಂಡಾಗ ನೀ ಹೇಳು, ಸ್ನಾನ ಮಾಡು, ಲಿಂಗ ಪೂಜೆಯನ್ನು ಮಾಡ್ಕೋ, ಹಗಲ್ನಾಗ ಶಿವಧ್ಯಾನ ಯೋಗ ಇದನ್ನೆಲ್ಲ ಮಾಡಪ್ಪ ಅಂತ ಹೇಳಿದ. ಎಲ್ಲ ನೆನಪಿಸ್ಕೊಂಡಿರ್ತಕ್ಕಂಥ ಗುರುಪಾದಪ್ಪ ಏನು ಮಾಡಿದ ಅಂತ ಕೇಳಿದ್ರೆ, ಬೆಳ್ಳಿ ಚುಕ್ಕಿ ಮೂಡಾಕತ್ತಿತ್ತು. ಬೆಳ್ಳಿ ಚುಕ್ಕಿ ಮೂಡೋ ಮುಂದೆ ನಾನು ಸ್ನಾನ ಮಾಡ್ಬೇಕು, ನಾನು ಪೂಜೆ ಮಾಡ್ಕೋಬೇಕು ಅಂತೇಳಿ ಆ ದಟ್ಟ ಅರಣ್ಯ ಇತ್ತಲ್ಲ, ದಾರಿ ಮಾಡ್ಕೋಂತ ಹೊಂಟ್ನಂತ, ದಾರಿ ಮಾಡ್ಕೊಂತ ಹೊಂಟ್ನಂತ, ದಾರಿ ಮಾಡ್ಕೊಂತ ಹೊಂಟಾಗ ಮುಂದ್ಕತ ಹೋದ. ಅಲ್ಲಿ ಜುಳು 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 ಏನು ಹರಿತಿತ್ತು ಅಂತ ಕೇಳಿದ್ರೆ, ಭೀಮಾ ತುಂಬಿ ಹರಿತಾ ಇದ್ಲು. ಮಳೆಗಾಲ ಅದು, ತುಂಬಿ ಹರಿತಾ ಇತ್ತು. ಹರಿದಾಗ ಭಾಳ ಖುಷಿ ಆಯ್ತು ಅವನಿಗೆ. ಭೀಮೆ, ನನಗಾಗಿ ನೀನು ಇಷ್ಟು ಪವಿತ್ರವಾಗಿ ಹರಿತಿದ್ದಿಲ್ಲಮ್ಮ ಅಂತ ಹೇಳಿ ಆ ಹೊಳೆಯೊಳಗೆ ಮುಳುಗಿದ್ನಂತ. 15 ದಿವಸದ ನಂತರ ಒಂದು ಕಮಂಡಲ, ಒಂದು ತಂಬಿಗೆ ನೀರು ತುಂಬಿಕೊಂಡು ಸ್ನಾನ ಮಾಡಿ ಶಿವಸ್ಮರಣೆಯೊಂದಿಗೆ ಹೊಳೆಯಲ್ಲಿ ಮುಳುಗಿ ಸ್ನಾನ ಮಾಡಿ ಬರೋದು ದಿನಾನು ಯಾರಿಗೆ ಕಾಣ್ಲಾರ್ದಂಗೆ, ಯಾರಿಗೆ ಕಾಣ್ಲಾರ್ದಂಗೆ ಪೂಜೆ ಮಾಡ್ಕೊಳಕತ್ತಿದ. ಯಾರು ನೋಡ್ಬಾರ್ದು ಪೂಜೆನ. ಗುಪ್ತೋ ಮುಕ್ತಃ ವ್ಯಕ್ತೋ ಭ್ರಷ್ಟಃ ಅಂತ ಹೇಳ್ತಾರೆ. ಏಕಾಂತವಾಗಿ ಪೂಜೆ ಮಾಡಿಕೊಂಡು ಆನಂದವಾಗಿರಾಕತ್ತಿದ. ಆನಂದವಾಗಿರೋ ಮುಂದೆ ಏನಾಗಿತ್ತು, ಮಡಿವಾಳಪ್ಪನ ಜೀವನದಾಗ ಏನು ನಡೀತು, ಅದನ್ನು ಯಾವಾಗ ನೋಡೋಣ? ಗುರುಪಾದಪ್ಪನ ಜೀವನದಾಗ ಏನು ನಡೀತು ಯಾವಾಗ ನೋಡೋಣ? ಯಾವಾಗ ನೋಡೋಣ? ಯಾವಾಗ ನೋಡೋಣ? ನಾಳೆ ನೋಡೋಣ. ನಾಳಿನ ಧಾರಾವಾಹಿಯಲ್ಲಿ ನೋಡೋಣ. ನಾಳೆ ಎಷ್ಟಕ್ಕೆ ಬರ್ರಿ ನೀವು? 9:30ಗೆ ಬರ್ರಿ. ಇನ್ನು 4 ದಿನ ಇದೆ ರೀ. ಎಷ್ಟು ದಿವಸ ಇದೆ ರೀ ಪುರಾಣ? 4 ದಿನ ಇದೆ. ನಿನ್ನೊಂದು ದಿವ್ಸ ಗ್ಯಾಪ್ ಆಗ್ಯದ. ಹಾಂ, ನಾಳೆ ಆ ಎಲ್ಲ ವಿಚಾರಗಳನ್ನು ನೋಡೋಣ ಅನ್ನುವಂಥ ಮಾತನ್ನು ಹಾರೈಸಿ, ಬಹುಶಃ ಸಿದ್ಧಾರೂಢರ ಪುರಾಣರ ಕಂಪ್ಲೀಟ್ ಆಗಲ್ಲ, ಗುರುಪಾದಪ್ಪನ ಪುರಾಣ ಕಂಪ್ಲೀಟ್ ಮಾಡ್ತೀವಿ. ಇನ್ನೊಂದಿಷ್ಟು ಅದ್ರಾಗ ಸಿದ್ಧಾರೂಢ ಚರಿತ್ರೆ ಅಂತ ತೊಗೊತೀವಿ. ಸಿದ್ಧಾರೂಢರದು ಇರಲಿ ಅವ್ರದ್ದು ಇರಲಿ ಅಂತೇಳಿ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಅವ್ರನ್ನೂ ಸೇರಿಸ್ಕೊಳಕತ್ತೀನಿ.
ಇವ್ರದ್ದು ಹಿಡಿದ್ರೆ ಅವ್ರದ್ದು ನಿಲ್ತತಿ, ಅವ್ರದ್ದು ಹಿಡಿದ್ರೆ ಇವ್ರದ್ದು ನಿಲ್ತತಿ. ಏನು ಮಾಡೋಕ್ಕಾಗಂಗಿಲ್ಲ. ಎಷ್ಟು ಹೇಳೋಕ್ಕಾಗುತ್ತೆ ಅಷ್ಟು ಹೇಳೋದು. ಹಾಂ, ಹೌದಲ್ರಿ? ನೀವು ಕೇಳ್ರಿ, ನಾವು ಹೇಳ್ತೀವಿ. ದೇವ್ರ ಆಯುಷ್ಯ ಕೊಟ್ಟಾನ, ಆರೋಗ್ಯ ಕೊಟ್ಟಾನ, ಹಾಂ, ಹೇಳಕ್ಕೆ ಚಲೋ ಶಕ್ತಿ ಕೊಟ್ಟಾನ, ಶಕ್ತಿ ಕೊಟ್ಟಾನ, ಗುರುಪಾದ ಪೆಲ್ಲಿಯವ್ರಿಗೆ ಕೊಟ್ಟಾನ. ಸೇವಾ ಮಾಡೋಣ, ಜನರ ಸೇವೆ ಮಾಡೋದು ಅಲ್ಲೇನಿರ್ತೈತಿ, ಹೌದಲ್ಲ? ಅದಕ್ಕೆ ಮುಂದೇನು ನಡೀತೈತಿ ಅನ್ನುವಂಥದ್ದನ್ನು ನಮ್ಮ ಸಮಿತಿಯವ್ರು ಹೇಳ್ತಾರೆ.